ಫರಕ ಹೇಳ್ತೇನೆ ನಿಲ್ಲ ಸಂಘದ ವಿಚಾರ ಹೇಳಾಳನ ನಿನ್ಗ ಇಲ್ಲ? ಏನು ಹೇಳೇ ಇಲ್ವಾ ಆಕಿ? ಹೌದನ, ನನಗೆ ಗೊತ್ತೇ ಇಲ್ಲ ನೋಡಿ ಈ ವಿಚಾರ. ಇನ್ನ ಟೈಮ್ ಐತಿ, ಹೇಳಿದ್ರಾತೆ ಅಂತ ಏನಾರ ಬಿಟ್ಟಿರ್ಬೇಕು, ಹೇಳ ಹೇಳ್ತಾಳ. ಆ ಸಂಘ ಮಾಡಿದ್ರ ಒಂದಿವ್ಸ ಕೈಯಾಗ ರೊಕ್ಕ ಆಕ್ಕವ, ಸಾಲ ಪಾಲ ಸಿಗ್ತಾವು, ಬೇಷ್ ಆತ್ ಬಿಡ. ಸಂಘ ಶುರು ಮಾಡಿದ್ರಲ್ಲ, ಅದ ಖುಷಿ ನಂಗೆ. ಆ ತಗೋ ಶಂಕ್ರಮ್ಮಕ್ಕ, ನಾನು ಮನೆಗೆ ಹೋಗ್ಕನಿ, ಅಡ್ಗೆ ಮಾಡ್ಬೇಕ ಇನ್ನ. ಆ ತಗೋ, ಬರ್ಲೆ? ಹ್ಞೂ ಸರಿ ತಗೋ. ಹಂಗ ಶಂಕ್ರಮ್ಮಕ್ಕ, ನಂಗೆ ಪಾರಕ್ಕ ಹೇಳಿ ಬಿಡ್ಲಿ, ಅದು ಸಂಘದ ಮೇಡಮರಾಗ್ಲಿ ಸರರಾಗ್ಲಿ ಬಂದ್ರೆ ನನಗೊಂದು ಫೋನ್ ಹಚ್ಚ, ನಾ ಬರ್ತೇನೆ. ಹಾಂ ಆತ್ ತಗೋ, ಫೋನ್ ಹಚ್ತೇನೆ ಬರುವಂತೆ ಅಂತ. ಹಾಂ ಆತು, ಬರ್ಲ್ಯಾ? ಹಾಂ ಸರಿ ತಗೋ. ಚೆನ್ನವ, ನಾನು ಹಿಂದಿಂದನ ಬರಾಕತ್ತಿ, ಯಾಕ ಏನಾರ ಬೇಕಾಗಿತ್ತನ? ಮತ್ತು ನನ್ನ ಮಗ ಊರಿಗೆ ಹೊಂಟಾನ, ಒಂದಿವ್ಸ ರೊಕ್ಕ ಬೇಕಾಗಿದ್ವು, ನಿನ್ನ ಹತ್ರ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಪ್ರೇಮ್ ಇದ್ಲಲ್ಲ, ಪ್ರೇಮಿ ಮುಂದೆ ಹೆಂಗೆ ಕೇಳೋದ ಅಂತ ಹೇಳಿ ನೀ ದನದ ಮನೆಗೆ ಹೊಕ್ಕ ನಿಂದಿದ್ದಕ್ಕೆ ನೀನು ಹಿಂದಿಂದನ ಬಂದೆ. ಪಾರಕ್ಕ, ನಿನ್ನ ಹತ್ರ ಒಂದಿವ್ಸ ರೊಕ್ಕ ಇದ್ರು ಕೊಡ. ರೊಕ್ಕಲೆ ನನ್ನ ಹತ್ರ ಎಲ್ಲಿಂದ ಬರ್ಬೇಕ್ಲೇವ? ಒಟ್ಟ ನಿನ್ನ ಹತ್ರ ಇರ್ತಾವ ಹಾಲಿನ ಪಾಲಿನ ಅಂತೇಳಿ ಕೇಳಾಕ್ ಬಂದೆ ಬಿಡ, ಇದ್ರ ಕೊಡ. ಒಂದು ಎರಡು ಮೂರು ದಿವ್ಸದಾಗ ಕೊಟ್ಟು ಬಿಡ್ತೇನೆ ನಿನಗೆ. ಮೂರು ದಿವ್ಸದಾಗ ಏನೋ ಕೊಡ್ತಿದಿ, ಎಷ್ಟು ಬೇಕು ನಿನಗೆ? ಒಂದು ಎರಡು ಸಾವಿರ ರೂಪಾಯಿ ಬೇಕಾಗಿತ್ತು. ಹೌದನ? ನೋಡ್ತೇನೀರ ಮನೆಗೆ ಹೋಗಿ. ಯಾವಾಗ ನಿನ್ನ ಮಗ ಊರಿಗೆ ಹೋಗೋದು? ನಾಳೆ ಬೆಳಿಗ್ಗೆ ಹೋಗ್ಕನವ್ವ. ಹೌದನ? ಹಂಗಾರೆ ಸಂಜೆ ಮುಂದೆ ಬರ್ತೀನಿ, ಕೊಡ್ತೇನಿ. ನಾನು ಈಗ ಇಲ್ಲಿ ಕೆಲಸ ಮುಗಿಸ್ಕೊಂಡು ಹೋಗೋದು ಲೇಟ್ ಆಕತಿ, ಮತ್ತು ನನ್ನ ಜೊತೆಗೆ ನಿಲ್ತೀನ. ಬೇಡ ಹೋಗೋ, ನಿಂದೇನೈತೆ ಅದನ್ನ ಕೆಲಸ ಮುಗಿಸ್ಕೊಂಡು ಬಾ, ಆಮ್ಯಾಗ ನಾ ಕೊಡ್ತೇನೆ. ಹೌದನ ಪರಕ, ಆತ್ವಾ ನಿನ್ನ ಹತ್ರ ಅದ ಒಂದು ಇದಕ್ಕೆ ಬೇಷಾತು, ಇಲ್ಲಾಂದ್ರೆ ಯಾರನ್ನ ಕೇಳೋದ ಅನ್ನಂಗೆ ಆಗ್ಬಿಟ್ಟಿತ್ತು ನನಗಂತೂ. ಇವ ರೊಕ್ಕ ಸಿಗ್ತಾವ ಇಲ್ಲ ಅಂತೇಳಿ ಅನ್ಕೊಂತ ಬಂದೆ. ಇವ ದೇವ್ರು ಸಿಕ್ಕಂಗೆ ಸಿಕ್ಕಿವ, ನೀನು ಹೆಂಗ ಕೊಡಕ ಹ್ಞೂ ಅಂದೆ. ಇನ್ನೊಂದು ಮೂರು ನಾಲ್ಕು ದಿವ್ಸದಾಗ ಕೊಡ್ತೇನೆ. ಕೆಲ್ಸಕ್ಕೆ ಹೋಗಿದ್ವು, ಬರ್ತಾವ ಬರೋವದವ, ಬಂದಿಲ್ಲ ಇನ್ನು. ಬಂದ್ವು ಅಂದ್ರೆ ಒಂದು ಫಸ್ಟ್ ನಿನ್ನ ಸಾಲ ಕೊಟ್ಟ ಮುಂದಿನ ಕೆಲಸ ಮಾಡ್ತೇನೆ ಅವ. ಅಲ್ಲಿ ನಿನ್ನ ಮಗ ಸಾಲಿ ಕಲಿಯಾಕಿರೋದು ಎರಡ್ ಸಾವಿರ ರೂಪಾಯಿ ಅವ್ನ್ಗೆ ಎದಕ್ ಬೇಕಂತ? ಸಾಲಾಗ ಏನೋ ಫಂಕ್ಷನ್ ಮಾಡ್ತಾರಂತವ, ಅದಕ್ಕೆ ಮತ್ತು ಅವಂಗ ಒಂದು ಸ್ವಲ್ಪ ಅಂಗಿ ಅದು ಇರಲಿಲ್ಲ, ಅವನೊಂದು ಎರಡು ಕೊಡಿಸಿ ಕಳಿಸ್ಬೇಕ. ಮತ್ತು ಅವಂಗ ಒಂದಿಟ್ಟು ಖರ್ಚಿಗೆ ಒಂದು ಎರಡು ನೂರು ರೂಪಾಯಿ ಕೊಟ್ಟು ಕಳ್ಸಿರ್ತೀನಿ, ಅವ್ಗೆ ಏನಾರ ಬೇಕಂದ್ರೆ ತಗೋ ಅಂತ ಹೇಳಿ ಎಲ್ಲ ಸೇರಿ ಒಂದು ಎರಡು ಸಾವಿರ ರೂಪಾಯಿ ಆಕತ್ತೆ ವ್ಯಾಪಾರಕ್ಕೆ. ನನ್ನ ಹತ್ರ ಅಪೂಟನ ಇಲ್ಲ, ಅದಕ್ಕೆ ನೀನು ಕೇಳಾಕ ಬಂದೆ. ಆತ ಆತ ಕೊಡ್ತೇನೆ. ಹಾಂ ಆತು ತಗೋ ಪರಕ್ಕ. ಹಂಗಾರೆ ನೀನು ಸಗಣಿ ಹೊಡೆದು ಕೊಡ್ತೀನ, ನಾ ಚಲಿ ಬರ್ಲಿನ? ಏನ್ ಬ್ಯಾಡ ಹೇಳ, ನಾ ಇಲ್ಲೇ ಗುಂಪು ಐತಲ್ಲ, ಗುಂಪಿಗೆ ಎತ್ತಿ ಹಾಕ್ತೇನಿ, ಕಸ ಒಂದ್ ಹೊಡೆದು ಚೆಲ್ಲಿ ಬರ್ತೇನಿ, ನೀವು ಹೋಗ. ಹಂಗಾರ ತಗೋ ಪರಕ, ಒಂದೆರಡು ರೊಟ್ಟಿ ಒಂದೆರಡು ಅವಲಕ್ಕಿ ಚಕ್ಲಿ ಮಾಡ್ತೇನೆ ಅಂತ ಹೇಳಿ ನಮ್ಗೆ ಮಾಡಿಟ್ಟು ಸಂಜೆ ಮುಂದೆ ಮನೆಗೆ ಬರ್ತೇನೆ, ಕೊಡ ಹಂಗಾರ. ಹ್ಮ್ ಆತ್ ತಗೋ, ಕೊಡ್ತೇನೆ ಅಂದಲ್ಲ, ಏಟ್ ಬರೀ ಹೇಳ್ತಿದಿ, ಕೊಡ್ತೇನೆ ಹೋಗು. ಅಶು, ನಿಮ್ಮ ಅತ್ತೆರಿಗೆ ಫೋನ್ ಹಚ್ಚಿದೇನ? ಇಲ್ಲ ಮಮ್ಮಿ, ಹಚ್ಚೇ ಇಲ್ಲ. ಏ ಅವ್ರ ವಿಜಯ್ ಅವ್ರು ಹಚ್ಚಿದ್ರ ಮಾತಾಡಿ ಹಂಗ ಇಟ್ರ, ಅವ್ರೇನೋ ಹೊಲ್ದಾಗಿದ್ರಂತ, ನಾ ಹೊಲ್ದಾಗದೇನಿ ಮನ್ಯಾಗಿಲ್ಲ ಅಂತ ಹೇಳಿದ್ರ, ಹಂಗಾಗಿ ಮಾತಾಡಕ ಆಗಿಲ್ಲ. ಫೋನ್ ಹಚ್ಚರ ಹಚ್ಚ, ಒಂದಿಟ್ಟು ಮಾತಾಡ್ರ ಮಾತಾಡೋಣ. ನಿಮ್ ದೊಡ್ಡಪ್ಪನ ಹುಡುಗಿ ವಿಚಾರ ಹೇಳಾಕತ್ತಿದ್ದ, ಹಂಗಾರ ಏನಂದ್ರ ಅಂತ ಕೇಳ್ಯಾರ ಕೇಳಣ. ಹುಡುಗಿ ವಿಚಾರ ಬೇ ಯಾರು? ಏ ಅವ ಮಲ್ಲಪ್ಪ ಅದಾನಲ್ಲ, ಮಲ್ಲಪ್ಪನ ಮಗಳು ಫೋನ್ ಹಚ್ಚಿ ಮಾತಾಡಿದ್ರಂತ, ಹಂಗಾರ ಏನಂದ್ರ ಅಂತೇಳಿ ವಿಚಾರ್ಸರ ವಿಚಾರ್ಸನ ನಿಮ್ಮ ಅತ್ತಿನ. ಹಸ್ತೆ ನೀರು, ಅವ್ರ ಸ್ಪೀಕರ್ ಹಾಕಿ ಮಾತಾಡ್ತೇನೆ ನೋಡು.
ಯಾರ ಫೋನ್ ಹಚ್ಚಾತಾರ? ಹಲೋ ಹಲೋ, ನಾನ್ರಿ ಐಶು ಮಾತಾಡೋದ್ರಿ. ಹಾ ಹೇಳುವ, ಆರಾಮದಿಯ? ನಿಮ್ಮ ಮಮ್ಮಿ ಆರಾಮೈತಿ? ಹ್ಞೂ ರೀ, ನಾನು ಆರಾಮದೇನ್ರಿ, ಮಮ್ಮಿನ ಆರಾಮದಾರ. ಮಮ್ಮಿನ ಫೋನ್ ಹಚ್ಚಕ್ ಹೇಳಿದ್ರಿ, ನಿಮ್ ಕೊಟ್ಟಾಗ ಮಾತಾಡ್ತಾರಂತ ನೋಡ್ರಿ. ಆ, ಕೊಡ ಮಾತಾಡ್ತೇನೆ. ಮಮ್ಮಿ ಮಾತಾಡ. ಸಣ್ಣವರ ಆರಾಮದಿರಿ? ಹ್ಞೂನ್ವಾ, ಆರಾಮದೀವಿ. ರಾಮು ಹೆಂಗದಾನ, ಆರಾಮದಾನ? ಹೇಗೆಲ್ಲ ಆರಾಮದಾರ್ರಿ. ವಿಜಯ, ಜಯ, ಅಮ್ಮಾರ, ಕಾಕಾರ ಎಲ್ಲಾರು ಆರಾಮದಾರಲ್ರಿ? ಹ್ಮ್, ಎಲ್ಲಾರು ಆರಾಮದಾರ ನೋಡುವ. ಅವ್ರ ನಿಮ್ಗೆ ಅಂದಂಗ ಒಂದು ಕನ್ಯೆ ತೋರಿಸ್ತೇನೆ ಅಂತ ಹೇಳಿದ್ರಲ್ಲ, ಆ ವಿಚಾರಕ್ಕೆ ಏನಾರ ಹೇಳಿದ್ರೇನ ಅಂತ ಕೇಳಾಕ್ ಫೋನ್ ಹಚ್ಚಿದೆ ರೀ. ಹ್ಞೂನ್ವಾ, ಹೇಳಿದ್ರು ಫೋನ್ ಮಾಡಿ. ಅವ್ರ ಗೆಳೆಯನ ಮಗಳಂತ ಚಲೋ ಅದಾಳ, ಹಂಗಾರ ನೋಡಾಕ್ ಬರ್ತೀರ ನೋಡ್ರಿ ಅಂತೇಳಿ ಫೋನ್ ಹಚ್ಚಿದ್ರವ. ನಾವು ಹ್ಞೂ ಅಂದೇವಿ, ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ಹೇಳ್ತೀವಿ ಅಂತ ಹೇಳೇವಿ. ಇನ್ನೂ ಏನು ಫೋನ್ ಮಾಡಿ ಹೇಳಿಲ್ಲ, ಹೇಳ್ಬೇಕಾಗೈತಿ. ಹುಡುಗಿ ಚಲೋ ಅದಾಳ, ತೆಳಗ ಬೆಳಗ ಐಶುನಂಗ ಅದಾಳ ಅಂತ ಹೇಳಿದ್ರೆ, ಮತ್ತು ಗುಣನೂ ಎಲ್ಲ ಆಕಿ ಹಂಗ ಐತಿ, ಮದ್ವೆ ಮಾಡ್ಕೊಂಡ್ರೆ ಚಲೋ ಆಕತಿ ಅಂತ ಹೇಳಾಕತ್ತಿದ್ರವ. ನಾವು ಯೋಚನೆ ಮಾಡಾಕತ್ತೀವಿ, ನೋಡ್ತೀನಿ ಇನ್ನೊಂದ್ಸರಿಗೆ ನಿಮ್ಮ ಕಾಕರ ಹತ್ರ ಮಾತಾಡಿ ಏನನ್ನೋದು ಹೇಳ್ತೇನೆ. ಹ್ಞೂ ರೀ, ಹುಡುಗೆಲ್ಲ ಚಲೋ ಅದಾಳ್ರಿ. ನಮ್ಮ ಮುಂದನ ಹುಟ್ಟಿ ಬೆಳೆದಿರೋ ಹುಡುಗಿ ಆ, ಚಲೋ ಅದಾಳ್ರಿ. ಬಿ ಎನ ಮುಗ್ದೈತ್ರಿ ಆಕಿದ. ಮತ್ತು ಮಾಡ್ಕೊಂಡ್ರೆ ಬೇಷ್ ಆಕತ್ರಿ. ಈಗ ನಾವು ಹುಡುಗಿಯರ ಸಿಗೋದು ಕಷ್ಟ ಐತಿ, ಇಂಥ ಹುಡುಗಿನ ಮತ್ತು ಸಿಕ್ಕಾಳಂದ್ರೆ ಮತ್ತು ಪುಣ್ಯನ ನಿಮ್ಗೆ. ಮತ್ತು ಮದುವೆ ಮಾಡ್ಕೊಳೋದು ಬೇಸ್ರಿ ವಿಚಾರ ಮಾಡ್ದಂಗ. ನೋಡ್ರಿ, ನಿಮ್ಮ ಅಭಿಪ್ರಾಯ ಹೆಂಗೈತಿ ಅದ್ರ ಮ್ಯಾಗಲ್ರಿ. ಯವ್ವ, ನನ್ನ ಅಭಿಪ್ರಾಯ ಮುಖ್ಯ ಆಗ್ಯದಿಲ್ವಾ? ಮದುವೆ ಮಾಡ್ಕೊಳೋರ್ದು ಅಭಿಪ್ರಾಯ ಮುಖ್ಯ ಆಕತಿ, ಹೌದಲ್ಲ? ಅವರೆಲ್ಲ ನೌಕರಿ ಮಾಡೋರು, ಅವ್ರ ವಿಚಾರ ಅನುಸಾರ ಹೆಂಗಿರ್ತೈತೆ ಅಂತ ನಮಗ ಗೊತ್ತಾಗೋದಿಲ್ಲ. ಅವ್ರ ಮನಸ್ಸಿನಾಗ ಏನು ಯೋಚನೆ ಮಾಡಾಕತ್ತಿರ್ತಾರ ಅಂತನೂ ಗೊತ್ತಾಗೋದಿಲ್ಲ. ಆದ್ರೂ ಒಂದ್ ಬಿಟ್ಟು ಯಾರು ಸರಿ ಅವ್ರನ್ನ ಕೇಳಿ ವಿಚಾರಿಸಿ ಮುಂದುವರಿಯೋದು ಬೇಸಿ. ಆಮ್ಯಾಗ ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ಪಾಪ ತಂದೆ ತಾಯಿ ಹೆತ್ತವ್ರು ಹೆಂಗ ಹೊಟ್ಟಿ ಉರ್ಕೋತಾರೆ, ಹೆಂಗಾತ್ ನನ್ನ ಮಗಳ ಬಾಳೆ, ಹೆಂಗಾತ್ ನನ್ನ ಮಗಳ ಬಾಳೆ ಅನ್ನಂಗೆ ಆಗ್ಬಾರ್ದು. ಅದಕ್ಕೆ ಒಂದಿಟ್ಟು ವಿಚಾರ ಮಾಡಿ ಏನನ್ನೋದು ನಿಮ್ಗೆ ವಿಷಯ ತಿಳ್ಸೋಣ ಅಂತೇಳಿ ಸುಮ್ಮನಾಗಿವಿ ಅಷ್ಟೇ, ಏನಿಲ್ಲ. ಅಜಿತಿನ ವಿಚಾರಿಸ್ರಿ, ಮತ್ತು ವಿಜಯನ ವಿಚಾರಿಸ್ರಿ, ನಿಮ್ಮ ಮನೀರ್ನ ವಿಚಾರಿಸ್ರಿ, ಅಮ್ಮನ ವಿಚಾರಿಸ್ರಿ, ಎಲ್ಲಾರನ್ನ ವಿಚಾರಿಸಿ ಏನನ್ನೋದು ಒಂದು ನಿರ್ಧಾರಕ್ಕೆ ಬಂದು ಆಮ್ಯಾಗ ವಿಚಾರ ತಿಳಿಸ್ರಿ. ಅಲ್ಲಿ ತನಕ ನೀವು ಏನು ಮಾಡೋಕ್ಕಾಗೋದಿಲ್ಲ. ಹ್ಞೂ, ಹಂಗ ಅನ್ಕೊಂಡ ಸುಮ್ಮನಾಗಿವಿ ನಾವು. ಹೇಳ್ತೇವೆ ತಗೋ, ಆದಷ್ಟು ಲಘು ಹೇಳ್ತೇವಿ. ಎಂದ್ ಬರೋದು ಏನಂತೇಳಿ ನಿಮಗೆ ಹೇಳಿ ಒಂದು ಮಾತು ತಿಳಿಸೇ ಬರ್ತೀವಿ ನಾವು. ಏನು? ಹಾಂ, ಆತ್ ತಗೋರಿ. ಹಾಂ, ಫೋನ್ ಇಡ್ಲಿ ರೀ. ಹ್ಞೂನ್ವಾ. ಅಲ್ಲ ಐಶು, ಇಷ್ಟು ಹೇಳಿದ್ರು ಇವ್ರು ಡಿಲೇ ಮಾಡಕತ್ತಾರಂದ್ರ ಹುಡುಗ ಮತ್ತೇನಾರ ಯಾವ್ದ್ರ ಹುಡುಗಿ ಲವ್ ಮಾಡ್ಗಿಡಕತ್ತಾನ ಏನ? ಒಂದು ಗುಣ್ಗ್ಯಾಡಕತ್ತಾರ ಇವ್ರು, ಹುಡುಗನೂ ಕೇಳ್ಬೇಕು ಎಲ್ಲಾರನ್ನೂ ಕೇಳ್ಬೇಕು ಅಂತ ಹೇಳಿ. ಏ ಹೋಗ್ಲಿ ಬಿಡ ಮಮ್ಮಿ, ಅವ್ರು ಏನಾರ ಯಾಕೆ ಮಾಡ್ಕೊಳ್ಳಿ, ನೀನ್ ಯಾಕೆ ಅದಕ್ಕೆ ತಲೆ ಕೆಡ್ಸ್ಕೊಳಕತ್ತಿದಿ? ನೋಡಾಕ್ ಬರ್ತೇನಿ, ವಿಚಾರಿಸಿ ಹೇಳ್ತೇನೆ ಅಂತ ಹೇಳ್ಯಾರಿಲ್ಲ, ಆಮ್ಯಾಗ ಬಂದಾಗ ಅದನ್ನೆಲ್ಲ ವಿಚಾರಿಸ್ಕೊಂವಂತೆ ಅಂತ. ಈಗ ಬಿಡು ನಡಿ, ನನ್ಗೆ ಹೊಟ್ಟೆ ಹಸ್ತಾವ, ಒಂದಿಟ್ಟು ಏನಾರ ತಿನ್ನಾನ. ಅದು ಕರಿನ ಬಿಡು ನೀ ಹೇಳೋದು. ನಡಿ, ಆಮ್ಯಾಗ ಎಲ್ಲ ವಿಚಾರಿಸ್ಕೊಳಕ್ ಬರ್ತೈತಿ. ಇನ್ನು ಏನು ನಡ್ದಿಲ್ಲಲ್ಲ, ಯಾಕೆ ತಲೆ ಕೆಡ್ಸ್ಕೊಳಣ?